ಹಾಯ್ ಹೆಲೋ ಸ್ನೇಹಿತರೆ, welcome back to AMMA MAKKALA PRAPANCHA YouTube channel. ಏನಪ್ಪ ಇವತ್ತು ಪಾತ್ರೆ ಸಾಮಾನು ತೋರಿಸ್ತಿದ್ದೀವಿ ಅಂತ ಅನ್ಕೋತಿದ್ದೀರಾ? ಏನಿಲ್ಲ, ಹಬ್ಬ ಬಂತಲ್ವ, ವರಮಹಾಲಕ್ಷ್ಮಿ ಹಬ್ಬ ಬಂತಂದರೆ ಹೆಣ್ಮಕ್ಳಿಗೆ ನಾರ್ಮಲಾಗಿ ಇರೋ ಕೆಲಸನೇ ಅದಲ್ವ, ಫಸ್ಟಿಂದ ಮನೆ ಕ್ಲೀನ್ ಮಾಡು ಅಂತ. ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಅಲ್ಲ, ಇವಾಗ ಹೆಂಗೂ ಸಮ್ಮರ್ ಮುಗ್ದಿರುತ್ತೆ. ಸಮ್ಮರ್ ಮುಗಿದ್ಮೇಲೆ ಮನೆಯಲ್ಲೆಲ್ಲ ತುಂಬ ಧೂಳು ತುಂಬಿಕೊಂಡಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡುವಂಥ ಒಂದು ನೆಪ. ಅಂದರೆ ಹಿಂದಿನ ಕಾಲದಲ್ಲಿ ಹಿರಿಯರು ಮಾಡಿರುವಂತಹ ಒಂದು ಸಂಪ್ರದಾಯ ಇದು. ಹಾಗೆ ಮನೆಯೂ ಶುದ್ಧಿಯಾಗುತ್ತೆ, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಮನಸ್ಸು ಮನೆ ಎರಡೂ ಶುದ್ಧವಾಗಿರುತ್ತೆ. ಮನೆ ಎಷ್ಟು ಕ್ಲೀನಾಗಿರುತ್ತೋ ನಮ್ಮ ಮನಸ್ಸು ಅಷ್ಟೇ ಕ್ಲೀನಾಗಿರುತ್ತೆ ಅಂತ ದೊಡ್ಡೋರು ಹೇಳ್ತಾರಲ್ವ. ಹಾಗಾಗಿ ಎಲ್ಲವನ್ನ ಫಸ್ಟಿಂದ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಇಡೀ ಮನೇನ ಒಂದು ಕಡೆಯಿಂದ ಜಾಲಾಡ್ಸೋದೆ, ಅಂದರೆ ಕ್ಲೀನ್ ಮಾಡೋದೇ ಈ ಹಬ್ಬದ ಸ್ಪೆಷಾಲಿಟಿ ಫಸ್ಟು. ಏಕೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ದೀವಿ ಅಂತ ಅಂದಾಗ ಲಕ್ಷ್ಮಿಗೋಸ್ಕರ ಆದರೂ, ಲಕ್ಷ್ಮಿಗೋಸ್ಕರ ಅಲ್ಲ, ಆ್ಯಕ್ಚುಲಿ ನಮಗೋಸ್ಕರ. ನಮ್ಮ ಮನೆ ಕ್ಲೀನಾಗಿದ್ದರೆ ನಮ್ಮ ಹೆಲ್ತ್ ಅಲ್ವ ಚೆನ್ನಾಗಿರೋದು. ಆ ರೀಸನ್ನಿಂದ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಒಂದು ಸಂಪ್ರದಾಯ ಇದೆ. ಹಾಗಾಗಿ ನಾವು ಅದನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟ್ ಡೇ ಎಲ್ಲ ಪಾತ್ರೆ ಸಾಮಾನೆಲ್ಲ ಉಜ್ಜಿದಾಯಿತು. ನಿಯರ್ಲಿ ಸೆವೆನ್ ಟು ಏಯ್ಟ್ ಡೇಸಿಂದ ಕ್ಲೀನ್ ಮಾಡ್ತಾನೇ ಇದ್ದೀನಿ, ಬಟ್ ಅದು ಮುಗಿತಾನೇ ಇಲ್ಲ. ಮತ್ತು ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಯಾಕೆಂದರೆ ಧೂಳೆಲ್ಲ ವಿಪರೀತ ಇರುತ್ತೆ ಅಂತ ಅದನ್ನು ಮಾಡ್ಕೋತಾನೇ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮುಗೀತಾನೇ ಇಲ್ಲ. ಮೇ ಬಿ ಹಬ್ಬ ಮುಗಿಯೋ ತನಕನೂ ಈ ಕೆಲಸ ಇದ್ದೇ ಇರುತ್ತೆ ಅನ್ಕೋತೀನಿ ಹೆಣ್ಮಕ್ಳಿಗೆ. ಗಂಡು ಮಕ್ಳಿಗೆ ಕೆಲಸ ಇಲ್ವಾ ಅಂತಂದರೆ ಇರುತ್ತೆ, ಅವ್ರಿಗೂ ಇರುತ್ತೆ, ಅವ್ರದ್ದೇ ಆದಂತಹ ಕೆಲಸ ಇರುತ್ತೆ. ಆದರೆ ಹೆಣ್ಮಕ್ಳಿಗೆ ಮನೇಲಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಇದಾಯ್ತಾ ಇನ್ನೊಂದು, ಇನ್ನೊಂದು ಆಯಿತಾ ಇನ್ನೊಂದು, ಮತ್ತು ಈ ಮುಂದಿನ ಕೆಲಸ ಮಾಡೋಷ್ಟರಲ್ಲಿ ಹಿಂದಿನ ಕೆಲಸ ಮತ್ತೆ ಕೊಳೆ ಆಗಿರುತ್ತೆ, ಅಲ್ಲಿ ಬಂತು ಮತ್ತೆ ಮಾಡಬೇಕಾಗಿರುವಂತಹ ಒಂದು ಕೆಲವೊಂದು ಸಂದರ್ಭಗಳು ಉದ್ಭವ ಆಗುತ್ತೆ. ಅದು ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ನೋಡಿ ಕಿಟಕಿ ಮೇಲೆ ಹತ್ಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ, because ಈ ಸರಿ ಅಂತೂ ತುಂಬ ಧೂಳಿತ್ತು. ನಮ್ಮ ಮನೆ ಹತ್ರ ಒಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ, ಆ ರೀಸನಿಂದ ಅದು ಡೆಮೊಲಿಷ್ ಮಾಡಿ ಮತ್ತೆ ಕನ್ಸ್ಟ್ರಕ್ಷನ್ ಮಾಡ್ತಿರೋದ್ರಿಂದ ವಿಪರೀತ ಧೂಳಿತ್ತು. ನಾನು ಕಿಟಕಿಗಳೆಲ್ಲ ಕ್ಲೀನ್ ಮಾಡಿ ನಿಯರ್ಲಿ ಒನ್ ಇಯರ್ ಆಗಿತ್ತು. ನಾನು ಒಂದು ಕಿಟಕಿ ಕ್ಲೀನ್ ಮಾಡೋಷ್ಟ್ರಲ್ಲಿ ನನ್ನ ಮಗ ಎದ್ಬಿಟ್ಟ. ಹೋಗಿ ಅವನನ್ನು ಎತ್ಕೊಂಡು ಸುಧಾರಿಸಿ ಮತ್ತು ಅವನಿಗೆ ಅಡುಗೆ ಮಾಡಬೇಕಲ್ವ. ಇದು ಒಂದು ಸಿಂಪಲ್ ಮತ್ತು ತುಂಬ ಹೆಲ್ದಿಯಾಗಿರುವಂತಹ ಒಂದು ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮೂರೇ ಇಂಗ್ರೀಡಿಯೆಂಟ್ಸು, ಒಂದು ಕ್ಯಾರೆಟ್ ಮತ್ತು ಅವಲಕ್ಕಿ. ನೀವು ಯಾವ ಅವಲಕ್ಕಿ ಆದರೂ ತೊಗೋಬೋದು, ಪೇಪರ್ ಅವಲಕ್ಕಿ, ಗಟ್ಟಿ ಅವಲಕ್ಕಿ. ನಾನು ಇಲ್ಲಿ ಗಟ್ಟಿ ಅವಲಕ್ಕಿನೇ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ನೆನೆಸ್ಕೋಬೇಕು ಒಂದು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಅಂದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೆನೆಸ್ಕೊಂಡ್ರೆ ಸಾಕು. ಮತ್ತು ಒಂದು ಗ್ಲಾಸ್ ಹಾಲು. ಈ ಮೂರು ಐಟಮ್ ಇದ್ದರೆ ತುಂಬ ಟೇಸ್ಟಿಯಾಗಿರುವಂತಹ, ತುಂಬ ಹೆಲ್ದಿಯಾಗಿರುವಂತಹ ಒಂದು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಆದರೂ ಕೊಡಬೇಕು, ಮಾಡ್ಬೋದು. ಮತ್ತು ಮಧ್ಯಾಹ್ನ ಲಂಚ್ಗಾದರೂ ಕೊಡ್ಬೋದು ಅಥವಾ ನೈಟ್ಗಾದರೂ ಕೊಡ್ಬೋದು. ಇದು ಸೆವೆನ್ ಪ್ಲಸ್ ಮಂತ್ಸಿಂದನೇ ಬೇಬೀಸ್ಗೆ ಕೊಡ್ಬೋದು. ಈಸಿಯಾಗಿ ಡೈಜೆಷನ್ ಆಗುತ್ತೆ. ಮತ್ತು ಕ್ಯಾರೆಟಲ್ಲಿ vitamin K, B six, B twelve ಇರೋದ್ರಿಂದ ಮಕ್ಕಳಿಗೆ ಐ ಅಂದರೆ I power ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಕಣ್ಣು ಚೆನ್ನಾಗಿರುತ್ತೆ. ಮತ್ತು ಅವಲಕ್ಕಿ.
ತುಂಬ ಫೈಬರ್ ಕಂಟೆಂಟು ಇರೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ಡೈಜೆಷನ್ ಆಗುತ್ತೆ, ಮಕ್ಕಳಿಗೆ ಇಮ್ಯುನಿಟಿ ಸಿಸ್ಟಮ್ ಅನ್ನೋದು ತುಂಬ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಇನ್ನು ಹಾಲು ಕೊಡೋದ್ರಿಂದ ಎಲ್ಲರಿಗೂ ವಿಟಮಿನ್ ಡಿ, ವಿಟಮಿನ್ ಸಿ ಸಿಗುತ್ತೆ. ಹಾಗಾಗಿ ಸಾರಿ ವಿಟಮಿನ್ ಡಿ ಸಿಗುತ್ತೆ ಹಾಲು ಕೊಡೋದ್ರಿಂದ ಬೋನ್ಸ್ ಅನ್ನೋದು ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ. ಈ ಮೂರು ಕಾಂಬಿನೇಷನ್ನು ಮಕ್ಕಳಿಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಅಂತೂ ಇದೆ. ಹಾಗಾಗಿ ಈ ಮೂರನ್ನು ಉಪಯೋಗಿಸ್ಕೊಂಡು ಒಂದು ಹೆಲ್ದಿ ರೆಸಿಪಿ ಹೇಗೆ ಮಾಡೋದಪ್ಪ ಅಂತ ಅಂದರೆ, ಇಲ್ಲಿ ಫಸ್ಟ್ ಒಂದು ಗ್ಲಾಸ್ ಹಾಲನ್ನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಹಾಲನ್ನು ಕಾಯಿಸ್ಕೊಂಡಿದ್ದಾದಮೇಲೆ ಕ್ಯಾರೆಟನ್ನು ತುರಿದಿಟ್ಕೊಂಡಿರ್ತೀವಲ್ವ, ಒಂದು ಕ್ಯಾರೆಟ್ ಆದರೆ ಸಾಕಾಗುತ್ತೆ. ಹಾಫ್ ಕ್ಯಾರೆಟು ಮಕ್ಕಳ ಏಜಿಗೆ ತಕ್ಕಂಗೆ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ನಿಮ್ಮ ಮಕ್ಕಳು ಎಷ್ಟು ತಿನ್ನುತ್ತೆ ಅನ್ನೋದ್ರ ಮೇಲೆ ನಿಮ್ಗೆ ಅಂದಾಜು ಗೊತ್ತಿರುತ್ತೆ, ಅದ್ರ ಮೇಲೆ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕ್ಯಾರೆಟ್ನ ತೊಗೋತೀನಿ. ಚಿಕ್ಕ ಕ್ಯಾರೆಟ್ ಆದರೆ ಒಂದು, ದೊಡ್ಡದಾದರೆ ಒಂದು ಅರ್ಧ ಇಲ್ಲ ಮುಕ್ಕಾಲು ಕ್ಯಾರೆಟ್ ತೊಗೋತೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ತೊಳೆದು ತುರಿದು ಇಟ್ಕೊಂಡು ಹಾಲು ಕಾದ್ಮೇಲೆ ಅದನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋತೀನಿ. ಅದನ್ನು ಚೆನ್ನಾಗಿ ಬಾಯ್ಲ್ ಆದಮೇಲೆ ಅವಲಕ್ಕಿ ಇರುತ್ತಲ್ವ, ಅವಲಕ್ಕಿನ ತೊಗೊಂಡು ನೆನೆಸಿರ್ತೀವಿ, ಅದನ್ನೇನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ. ಕ್ಯಾರೆಟ್ ಹಾಲಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಅದು ಸಾಫ್ಟ್ ಆದಮೇಲೆ ಫುಲ್ ಸಾಫ್ಟ್ ಆಗಬೇಕು. Because ಯಾಕೆ ಅಂತಂದರೆ ನಾನಿಲ್ಲಿ ಒಂದೂವರೆ ವರ್ಷ ಮಗು ಕೊಡ್ತಿದ್ದೀನಿ, ಅಂದರೆ ಸೆವೆನ್ ಮಂತ್ಸಿಂದ ಕೊಡೋದಾದರೆ ಕ್ಯಾರೆಟು ತುಂಬ ಚೆನ್ನಾಗಿ ಬಾಯ್ಲ್ ಆಗಿರಬೇಕು. ಬಾಯ್ಲ್ ಆದಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ಅವಲಕ್ಕಿನ ಅದರಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಮತ್ತೆ ಒಂದು ಸ್ಮ್ಯಾಶರ್ನ ಸಹಾಯದಿಂದ ಸ್ಮ್ಯಾಶ್ ಮಾಡಿಬಿಟ್ಟು ಮಕ್ಕಳಿಗೆ ತಿನ್ನೋದಕ್ಕೆ ಕೊಡುವಂಥದ್ದು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ರೆಸಿಪಿನೂ ಆಗಿರುತ್ತೆ, ಮತ್ತು ತುಂಬ ಈಸಿ ಮಾಡುವಂಥದ್ದು. ಏಕೆಂತಂದರೆ ತಾಯಿಗಳಿಗೆ ಬೇಗ ಆಗಬೇಕು, ತುಂಬ ಹೆಲ್ದಿಯಾಗಿರಬೇಕು, ಮತ್ತು ತುಂಬ ಟೇಸ್ಟಿಯಾಗೂ ಇರಬೇಕು ಅಂತ ಎಲ್ಲ ತಂದೆ ತಾಯಿ ಅಂದರೆ ಎಲ್ಲ ತಾಯಿಗಳಿಗೆ ಒಂದು ಕಾನ್ಸೆಪ್ಟ್ ಇರುತ್ತೆ. ಹಾಗಾಗಿ ಇದು ಬೇಗ ಮಾಡ್ಕೋಬೋದು, ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ನಾನು ಮಗುಗೇನೇ ಕೊಟ್ಟರು ಟೇಸ್ಟ್ ಮಾಡಿನೇ ಕೊಡುವಂಥದ್ದು, ಹಾಗಾಗಿ ಇದು ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗಿನ್ನೂ ಸ್ವಲ್ಪ ಸ್ವೀಟ್ನೆಸ್ ಬೇಕು ಅಂತ ಅಂದರೆ ಸ್ವಲ್ಪ ಜಾಗ್ರಿ ಅಂದರೆ ಬೆಲ್ಲ ಹಾಕ್ಕೋಬೋದು, ಅಥವಾ ಡೇಟ್ಸ್ ಪೌಡರ್ನ ಮಾಡಿಟ್ಕೊಂಡಿದ್ರೆ ಮನೇಲೆ ಆ ಡೇಟ್ಸ್ ಪೌಡರ್ನೂ ಸಮೇತ ಹಾಕ್ಕೋಬೋದು. ಇಲ್ಲ ಬೇಡ ಹಾಗೆ ಕೊಡ್ತೀವಿ ಅಂತಂದರೆ ಹಾಗೆ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿನ ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಹೆಲ್ದಿ ಮತ್ತು ತುಂಬ ಚೆನ್ನಾಗೂ ಇರುತ್ತೆ. ಹಾಗಾಗಿ ಇದು ನೋಡಿ ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಅದನ್ನು ಇನ್ನೊಂದು ಸತಿ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಅದನ್ನು ಒಂದು ಸ್ಮ್ಯಾಶರ್ ಸಹಾಯದಿಂದ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಮೇಲೆ ತುಪ್ಪ ಹಾಕಿ ಮಕ್ಕಳಿಗೆ ಕೊಟ್ಟರೆ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾರೆ ಅಂತ ಹೇಳ್ಬೋದು. ಇಲ್ಲಿ ನನ್ನ ಮಗನಿಗೆ ತಿನ್ನಿಸುವಾಗ ವೀಡಿಯೋ ಕ್ಲಿಪ್ಪಿಂಗು ನನಗೆ ಮಾಡ್ಕೊಳಕ್ಕಾಗಲಿಲ್ಲ, because ಯಾಕಂದರೆ ಕೆಲಸ ಜಾಸ್ತಿ ಇತ್ತು. ವೀಡಿಯೋ ಮಾಡ್ಕೊಂಡು ಅವ್ನಿಗೆ ಊಟ ಮಾಡಿಸೋದು ಲೇಟ್ ಆಗಿಬಿಡುತ್ತೆ ಅಂತ ನಾನು ಹೊರ್ಗಡೆ ಹೋಗಿ ಅವನನ್ನು ಕರ್ಕೊಂಡು ಹೋಗಿ ಸ್ವಲ್ಪ ಊಟ ಮಾಡಿಸ್ದೆ. ಇಲ್ಲಿ ನೋಡಿ ಈಗ ನಾನು ಇದಕ್ಕೆ ತುಪ್ಪ ಹಾಕಿ ನನ್ನ ಮಗನಿಗೆ ಕೊಡ್ತೀನಿ, ತುಂಬ ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ತಾನೆ. ಇದೇ ನನ್ನ ವೀಡಿಯೋ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದು ಮಾತ್ರ.